ಪಾಪ ಸತ್ತೋದವಳು ಹೋಗೇ ಬಿಟ್ಲು. ಏನ್ ಕರ್ಮ ಇತ್ತು, ನನ್ ಕೈಲಿ ಬಾಳಕ್ಕಾಗಲ್ಲ ಅಲ್ಲ ನಿನ್ ಕಡೆ ಕರ್ಕೊಂಡ್ಬಿಡು ಅಂತ ಕೇಳ್ಕೊಂಡು ಸತ್ತೋಗ್ಬಿಟ್ಟಿದ್ದಾಳೆ. ಅಜ್ಮುತೇ ಇರ್ತಾರೆ ಎಲ್ಲಾರು ನಿಂಗೆ. ಮಗಳು ಬಂದ್ಲು ಅಂತ ಹೇಳ್ತಾರೆ ಅಲ್ಲಿಂದ, ಓ ಬಿಟ್ಟು ಹೋಗ್ಬಿಟ್ನಲ್ಲೋ ಅಂತಾರೆ. ದ್ರೌಪದಿ ಪಾರ್ಟ್ ಹಾಕಿದ್ರೆ ಅಟ್ಲೀಸ್ಟ್ ಮೀಸೆ ಬಳಸ್ಬೇಕು, ಇನ್ನೇನ್ ಬೇಡ. ಇಂಥ ಮೂರ್ ಮಕ್ಳುಗಳು ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರೋರ್ನ ಬಿಟ್ಟು ಶಿವಾಯ ನಮಃ ಅಂತ ಅಲ್ಲನ್ ಪಾದ ಸೇರ್ಕೊಳ್ಳಕ್ಕೆ what can be done sir? ನಾನು ಅದನ್ನೇ ಕೇಳ್ತಾ ಇರೋದು, ನೀವ್ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಜಿಮ್ಗೋಗಿ ದಂಡ ಬಸ್ಗೆ ಹೊಡಿತಿದ್ರು ಅಲ್ಲಿ ಸಾಯ್ತಾ ಇದ್ರೆ. If she has having acute stomach pain and you had no money to treat her, will you be in a position to go to gym? What sort of a person, what sort of a husband you are? ಇದು ಹೇಳಿಸುವಾಗ ಉದ್ದುದ್ದಕ್ಕೆ ಉದ್ದುದ್ದ ಕೇಳಿಸ್ಬಿಡ್ತೀರಿ, ಇದೇ effect. Not knowing what the other man will say. ಇಟ್ಕೊಂಡು ಆಡ್ತಾ ಇರ್ತಾರೆ ನೋಡಿ, ಆಡಿದಿರಾ ನೋಡಿದಿರಾ? ಹಾ ಸರಿ ಸಾಕು. ಅಲ್ಲಿ ಏನು ಇರಲ್ಲ, ಯಾವ ನಂಬರು ಸುಡ್ಗಾಡು ಹೇಳೋದ್ ಮಾತ್ರ. ಮುಂದೆ ಒಂದ್ ನಂಬರ್ ಆ ಕಡೆ ಸಿಕ್ಬಿಡ್ಬೇಕು ಅಂತ ಹಿಂಗ ಅಂತಿರೋದು ನೋಡಿದ್ರೆ ಅದನ್ನ ಶೋ ಅಂದ್ರೆ ಏನ್ ಸುಡ್ಗಾಡು ಇರಲ್ಲ ಅಲ್ಲಿ, ಹೇಳೋದ್ ಮಾತ್ರ ಹಿಂಗೆ. ಆಮೇಲೆ ಹಾಳಾಗ್ ಹೋಗ್ಲಿ ಅಂತ ಆ ಕಾರ್ಡ್ ಬಿಟ್ರು ಸೇರ್ಸ್ಕೊಂಡ್ರು ಏನು ಉಪಯೋಗ ಇಲ್ಲ, ಆದ್ರೂ ಮಾತ್ರ ಹಿಂಗೆ ಅಂತಲ್ಲ. ಯಾಕೆ ಅಂತಂದ್ರೆ ಎದುರುಗಡೆ ಭಯ ಹುಟ್ಟಿಸ್ಬೇಕಲ್ಲ ಅದಕ್ಕೆ. ಓ ಎಲ್ಲ ಒಳ್ಳೊಳ್ಳೆ ನಂಬರ್ ಸಿಕ್ಬಿಟ್ಟಿದೆ ನಾನೇ ಕುಟ್ಟೋದೆ ಅಂತ. See, the problem is when you want to concoct you should know. Draupadi part ಹಾಕಿದ್ರೆ ಅಟ್ಲೀಸ್ಟ್ ಮೀಸೆ ಬಳಸ್ಬೇಕು, ಇನ್ನೇನ್ ಬೇಡ. ಹಿಂಗ್ ಹೇಳಿಸ್ಬಿಟ್ರೆ ಹೊಟ್ಟೆ ನೋವು ಅಂತ ದೊಡ್ಡ ಮಗ, ಚಿಕ್ಕ ಮಗ ನಮ್ಮಪ್ಪ ಜಿಮ್ಗೋಡೋಗಿದ್ದ ಅಂತ, ಅವನ ಕೈನಲ್ಲಿ ನನಗೆ ಕಡುಬಡುತನ, ಇಡೀ ಆ ಊರೊಳಗಡೆಗೆ ನಮ್ಮನ್ ಬಿಟ್ರೆ ಬಡವ್ರು ಇರ್ಲಿಲ್ಲ ಅಂತ ಅವನ ಕೈಲಿ ಹೇಳಿಸ್ಬಿಟ್ಟಿದ್ದೀರಿ ದೊಡ್ಡ ಮಗನ ಕೈನಲ್ಲಿ. ಇವನ್ ನೋಡಿದ್ರೆ ನಮ್ಮಪ್ಪ ಅಂತ ಕಿರಾಕೆ ಜಿಮ್ಗೆ ಹೋಗಿದ್ದ. ಇದನ್ನೆಲ್ಲ ನಾವು ನಂಬ್ಕೊಂಡು ಈಗ ತೀರ್ಮಾನ ಮಾಡ್ಬೇಕಾ? ಪಾಪ ಸತ್ತೋದವಳು ಹೋಗೇ ಬಿಟ್ಲು, ಏನ್ ಕರ್ಮ ಇತ್ತು, ನನ್ ಕೈಲಿ ಬಾಳಕ್ಕಾಗಲ್ಲ ಅಲ್ಲ ನಿನ್ ಕಡೆ ಕರ್ಕೊಂಡ್ಬಿಡು ಅಂತ ಕೇಳ್ಕೊಂಡು ಸತ್ತೋಗ್ಬಿಟ್ಟಿದ್ದಾಳೆ. Assuming that it's a suicide. ಹುಚ್ಚು ಮನಸ್ಸಿನ ಹತ್ತು ಹಲವು ಮುಖಗಳು ಅಂತ ಒಂದು ಲೇಖನ ಇದೆ, CR Chandrashekhar ಅವರು, ಓದಿ ಗೊತ್ತಾಗತ್ತೆ how difficult to commit a suicide ಅಂತ. ಇಂಪಲ್ಸಿವ್ ಇದೆ, ಏನೋ ಇರುತ್ತೆ, ಸಿಕ್ಕಾಪಟ್ಟೆ ಓದ್ಬಿಟ್ಟಿರ್ತಾನೆ ಹುಡುಗ, ಹಗಲು ರಾತ್ರಿ ಹಗಲು ರಾತ್ರಿ ಕಷ್ಟಪಟ್ಟಿರ್ತಾನೆ. ತಂದೆ ತಾಯಿಗಳು ಅದೇ ಹೇಳಿರ್ತಾರೆ, ನೋಡಪ್ಪ ನೀನೇ ನನ್ನ ಬೆಳಕಿನ ಆಶಾ ಕಿರಣ, ನನ್ನ ಬದುಕಿನ ಆಶಾ ಕಿರಣ, ಮುಂದೆ ಇಲ್ದೇ ನೀನ್ ಹಂಗಾಗೋಗ್ಬಿಡುತ್ತೆ ಹಿಂಗಾಗೋಗ್ಬಿಡುತ್ತೆ, ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದೀವಿ, ನಾಳೆ ನೀನ್ IAS officer ಆಗಿ ನಮ್ಮನ್ನ ನೋಡ್ಕೋಬೇಕು ಅಂತ. ಹುಡುಗನ ಅದೇ ಪ್ರಕಾರ ಪ್ರಯತ್ನ ಮಾಡುತ್ತಾನೆ. ಏನೋ ಕರ್ಮ ಗ್ರಾಚಾರ ಫೇಲ್ ಆಗ್ಬಿಡ್ತಾನೆ ಅಂತ ಇಟ್ಕೊಳ್ಳಿ, ಮೇ ಬಿ PUC valuation ಮಾಡಿದವರೇ ಸರಿ ಇಲ್ಲ ಅಂತ ಇಟ್ಕೊಳ್ಳಿ. ಹಾಗೇನ್ ಅನ್ಸುತ್ತೆ ಆ ಹುಡುಗನ್ಗೆ? ತೀವ್ರ ಪ್ರಮಾಣದ ನಿರಾಶೆ ಆಗ್ಬಿಡುತ್ತೆ. Have heard of what is an endocrine gland? Are you a science student?
10th standard ತನಕ ಓದಿದ್ದೀರಲ್ಲ, ವಿಜ್ಞಾನ ಅಂತ ಒಂದು ಇತ್ತಲ್ಲ, ಅಲ್ಲಿ ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ ಇತ್ತಲ್ಲ, ಇತ್ತೋ ಇಲ್ವೋ? ಏನಂಗಂದ್ರೆ ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ? That's the problem of our education system. Endocrine glands are such glands which are available in the body where it gives the hormones to the body, which will directly get into the blood without a tube. For example, liver is there. Liver produces certain enzymes that will be stored in a place called bile duct. And in bile is made and that is flown in a tube. Tube and then it is stored. A duct ಅಂತಂದ್ರೆ ಪೈಪ್ ಅಂತ. ಹಾಗೆ ಆ ಪೈಪಿಂದ ಬಂದು ಅದ್ ಕಡೆ ಸ್ಟೋರ್ ಆಗಿ ನಂತರ ಬೇಕಾದಾಗ ರಕ್ತಕ್ಕೆ ಸೇರೋದಕ್ಕೆ ಬೇರೆ ತರ ಗ್ಲ್ಯಾಂಡ್ಸ್. ಅದಿಲ್ದಲ್ಲೇ ಡೈರೆಕ್ಟ್ ಆಗಿ thyroid, pituitary, they are all called, no, adrenal ಅವೆಲ್ಲ ಇದೆ. They are all called endocrine glands ಅಂತ. ಅದು ಒಳಗಡೆ ಕೆಮಿಕಲ್ಸ್ ನ ಬಿಟ್ಟಿದ ತಕ್ಷಣನೇ directly it gets into the blood. Therefore ಸುಖ, ಸಂತೋಷ, ದುಃಖ ಇವೆಲ್ಲ ತಕ್ಷಣಕ್ಕೆ ಆಗೋದು ಅದೇ ಕಾರಣಕ್ಕೋಸ್ಕರ. ಅಳು ಯಾಕೆ ಬರುತ್ತೆ ಒಬ್ಬ ಮನುಷ್ಯನ್ಗೆ? Why somebody cries ಅಂತಂದ್ರೆ because of that. So close a friend, so intimate person, husband, wife, father, mother, child, when we lose them, as soon as we enter the house, the news, brain has started activating. And when we see the dead body, when we see the mahol there, pituitary, it pumps the hormones. This bone is called temporal bone. Therefore, it is called temple. Inside this, we have the pituitary, which can be reached through nose. That pituitary releases the hormones. That creates, gets into the blood and is responsible for the emotions, good, bad, what not. So person who has ಅಷ್ಟು ನಾನು ಎಕ್ಸಾಮ್ ಅಲ್ಲಿ 100 ಬರುತ್ತೆ ಅನ್ಕೊಂಡಿದ್ದವನು 10 ಬಂದ್ಬಿಟ್ಟಿದ್ರೆ ಅವನಿಗೆ ತೀವ್ರತರವಾದ ನಿರಾಶೆ ಉಂಟಾಗುತ್ತೆ. ನಾನು ಈ ಪ್ರಪಂಚದಲ್ಲಿ ಯಾಕಿರ್ಬೇಕು ಅಂತ ಅನ್ಸಕ್ ಶುರುವಾಗುತ್ತೆ. ಆ ತಕ್ಷಣಕ್ಕೆ ಈ ಪಿಟ್ಯೂಟರಿ ಕೆಲಸ ಮಾಡ್ಬಿಟ್ಟು ನೀನು ನಿರಾಶ್, ನೀನು ಈ ಭೂಮಿನಲ್ಲಿ ನಿನ್ಗೆ ಸ್ಥಾನ ಇಲ್ಲ, ನೀನ್ ಯಾವ ಮುಖ ಹೊತ್ಕೊಂಡೋಗಿ ನಿಮ್ ತಂದೆ ತಾಯಿನ ತೋರಿಸ್ತೀಯ, ನಿನ್ ಫ್ರೆಂಡ್ಸ್ ತೋರಿಸ್ತೀಯ, ಮೇಷ್ಟ್ರನ್ ತೋರಿಸ್ತೀಯ ಅಂತೆಲ್ಲ ಹೇಳ್ಸುತ್ತೆ. ಆಗ ಬ್ರೈನ್ಗೆ ಹೇಳುತ್ತೆ, ನೀನ್ ಸಾಯಿ, ನೀನ್ ಸಾಯಿ, ನೀನ್ ಸಾಯಿ ಅಂತ. ಆಗ ಸಾಯೋ ಮೆಥಡ್ನ ಯೋಚನೆ ಮಾಡಿ ಸತ್ತು ಬಿಡ್ತಾನೆ ಮನುಷ್ಯ. ಇದು ಇಂಪಲ್ಸಿವ್ ಸೂಯಿಸೈಡಲ್ ಸಿಂಡ್ರೋಮ್ ಅಂತ.
Should study all these things. It's not easy. And I studied all these things, had discussions with the experts. Impulsive suicidal syndrome ಅಂತ ISS ಅಂತ ಬರ್ಕೊಂಡಿರ್ತಾರ ಅವ್ರು. ಒಂದು ಪಿರಮಿಡ್ ತರ ಹಿಂಗ್ ಹಾಕ್ಬಿಟ್ಟು ಒಂದು ಗೀಟ್ ಹಾಕ್ಬಿಟ್ಟು ISS ಅಂತ ಬರ್ಕೊತಾರೆ. ಇಂಪಲ್ಸಿವ್ ಸೂಯಿಸೈಡಲ್ ಸಿಂಡ್ರೋಮ್ ಅಂತ. ತಕ್ಷಣ ಮೈಂಡ್ ನ ಕಾಮ್ ಮಾಡ್ಬೇಕಾಗುತ್ತೆ. ಅಳು ನಿಲ್ಲೋದೇ ಇಲ್ಲ. ಬಿಕ್ಕಿ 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 ಬಿಕ್ಕಿ, ಒಬ್ಬೆ ಮೇಲೆ ಒಬ್ಬೆ, ಒಬ್ಬೆ ಮೇಲೆ ಒಬ್ಬೆ, ಒಬ್ಬೆ ಮೇಲೆ ಒಬ್ಬೆ ಅಳ್ತಿರ್ತಾರೆ. ನೀವು ನೋಡಿದ್ರೆ ಎಲ್ಲೋ ಗೊತ್ತಿಲ್ಲ, ಅಳಕ್ಕೇನೆ ಕೂತಿರ್ತಾರೆ ಅನ್ನೋಂಗಾಗುತ್ತವ್ರು. ಕೂತೇ ಇರ್ತಾರೆ ಎಲ್ಲಾರು ನಿಂಗೆ. ಮಗಳು ಬಂದ್ಲು ಅಂತ ಹೇಳ್ತಾರೆ ಅಲ್ಲಿಂದ, ಓ ಬಿಟ್ಟು ಹೋಗ್ಬಿಟ್ನಲ್ಲೋ ಅಂತಾರೆ. ಕಾಲ್ ಗಂಟೆ ಆಯ್ತು, ಮತ್ತೆ ಸ್ಟಾಪ್. ಸೋದರ ಮಾವ ಬಂದ್ರು, ಲೋ ನಿನ್ ಜೊತೆ ಇದ್ ಮಾಡಿದ್ದ ಲೋ, ನಿನ್ ಜೊತೆ ಓಡಾಡ್ಕೊಂಡಿದ್ನಲ್ಲೋ, ಹಿಂಗಿದ್ನಲ್ಲೋ, ಹೋಗ್ಬಿಟ್ನಲ್ಲೋ. ಹೆಂಗೆ ಕಾಲ್ ಗಂಟೆಗೆ? It looks artificial for the others, but for the persons suffered is not that. Persons ಅದು ಇಲ್ಲಿ ಆಕ್ಟಿವೇಟ್ ಆದಾಗೆಲ್ಲ ಈ ಅಳು ಬರುತ್ತೆ. ಅತ್ತು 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 ಕಣ್ಣಲ್ಲಿರೋ ನೀರೆಲ್ಲ ಬತ್ ಹೋಯ್ತು ಅಂತಾರೆ. ಗೊತ್ತಾಯ್ತಲ್ಲ? Same pituitary before the loss of life, God forbid, kith and kin are admitted to the hospital in the ICU. Would you have hungry? Would you have thirsty? ನಿಮ್ಮ ಪಕ್ಕದಲ್ಲಿರೋರು ಹೇಳ್ತಾರೆ, ಬೆಳಗ್ಗೆಯಿಂದ ಉಪವಾಸ ಇದ್ದಾನೆ, ನಾವು ನೋಡ್ಕೋತೀವಪ್ಪ, ಡಾಕ್ಟರ್ ಬಂದು ಹೋಗಿದಾರಲ್ಲ, ತಿರ್ಗಾ 5 ಗಂಟೆಗೆ ತಾನೆ, ಕೆಳಗಡೆ ಹೋಗಿ ಒಂದ್ ಎರಡು ಇಡ್ಲಿ ತಿನ್ಕೊಂಡ್ ಬಂದ್ಬಿಡು, ಬೇಡ ನಂಗೆ ಹಸಿವಿಲ್ಲ. ಅರ್ಧ ಗಂಟೆ ಲೇಟ್ ಹಾಕಿದ್ದಕ್ಕೆ ಅಮ್ಮಂಗೆ ತಟ್ಟೆ ಎಸ್ಬಿಟ್ಟು ಹೋಗ್ಬಿಟ್ಟಿರ್ತೀರಿ. ನಂಗೆ ಹಸುವೆ, ನಾನು ನೋಡಿರ್ಲಿಲ್ಲ, ನಂಗೆ ಯಾರು ಊಟ ಹಾಕೋರಿಲ್ಲ, ಮನೇಲಿ ದುಡಿಯೋ ನಾನು, ನಂಗೆ ಇದೇನಾ ಟ್ರೀಟ್ಮೆಂಟು ಅಂತ ಕಿತ್ ಬಿಸಾಕ್ಬಿಟ್ಟು ಬಂದ್ಬಿಟ್ಟಿರ್ತೀರಿ. ಅಪ್ಪಿ ತಪ್ಪಿ ಒಂದಿನ ಉಪ್ಪಾಕಿಲ್ಲ ಅಂತಂದ್ರೆ ಹೆಂಡತಿ ಮೇಲೆ ಡ್ರಾಪ್ ಹಾಕ್ಬಿಟ್ಟು ಸಾಂಬಾರ್ ಚೆನ್ನಾಗಿಲ್ಲ ಅಂತ ಬಿಸಾಕ್ ಬಂದ್ಬಿಟ್ಟಿರ್ತೀವಿ. ಇವತ್ ಯಾಕೆ ಹಸುವೆ ಆಗ್ಲಿಲ್ಲ? ಇವತ್ ಯಾಕೆ ಹಸುವೆ ಆಗ್ಲಿಲ್ಲ? It screens no. ಇವತ್ ಯಾಕೆ ನೀರಡಿಕೆ ಆಗ್ತಾ ಇಲ್ಲ? ಅರ್ಧ ಗಂಟೆ ನೀರ್ ಕುಡಿದೇ ಇದ್ರೆ ಬಾಯಾರಿಕೆ ಆಗುತ್ತೆ. ಇವತ್ ಯಾಕೆ ಹಸುವೆ ನೀರಡಿಕೆ ತಪ್ಪೋಗಿದೆ? ಯಾಕೆ ಅಂದ್ರೆ ಆ ಹಸಿವೆ ನೀರಡಿಕೆಗಳನ್ನ ಸ್ರವಿಸ್ತಕ್ಕಂಥ ಎನ್ಸೈಮ್ನ ಈ ಪಿಟ್ಯೂಟರಿ ಬ್ಲಾಕ್ ಮಾಡಿದೆ. Feeling of somebody is ill, somebody is serious, that is depicted there. See what a beautiful machine we have. And if that machine were to fail, ಅವಳಿಗೆ ಯೋಚನೆ ಬಂದಿರಲ್ವಾ, ಇಂಥ ಮೂರು ಮಕ್ಕಳುಗಳು ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರೋರ್ನ ಬಿಟ್ಟು ಶಿವಾಯ ನಮಃ ಅಂತ ಅಲ್ಲನ್ ಪಾದ ಸೇರ್ಕೊಳ್ಳಕ್ಕೆ ಅಂತ ವ್ಯಕ್ತಿ ಹೊಟ್ಟೆ ನೋವಿಗೆ ಕೊಡ್ಸಕ್ಕೆ ಅಲ್ದಾರ ಅಂತ ಇದ್ರೂ ಪರವಾಗಿಲ್ಲ, ನನ್ನ ಇಂಪಾರ್ಟೆಂಟ್, ನನ್ನ ದೇಹ ಇಂಪಾರ್ಟೆಂಟ್ ಅಂತ ಜಿಮ್ ಮಾಡಕ್ ಹೋದವ್ರನ್ನ ಬಿಟ್ಟು ಹೋಗ್ಬಿಡ್ತಾ ಇದ್ಲ ಅವಳು. ಏನೇನ್ ತಾಪತ್ರಯ ಇತ್ತು? What made her to come to, assuming, I am giving the benefit, assuming that it's a case of suicide, what prompted her to commit suicide in your place? Will she not think?
ಎಲ್ಲ ಗಂಡನ್ನಾದ್ರೂ ಪರವಾಗಿಲ್ಲ, ಏನೋ ಹಾಳಾಗ್ ಹೋಗ್ಕೊಳ್ಳಿ ಅಂತ ಬಿಡ್ಬೋದು. ಮಕ್ಕಳನ್ನ ಹೆಂಗ್ ಬಿಟ್ಟು ಹೋಗ್ತಾಳೆ? ಕರಳು ಕುಡಿಯಲ್ವಾ? ಹೊಟ್ಟೆ ಉರಿಯಲ್ವಾ? ಎಕ್ಸಾಜರೇಷನ್ ಅನ್ನಿಸ್ಬೋದು ನೀವು. ಮಹಾಭಾರತದಲ್ಲಿ ಬರುತ್ತೆ, ದುರ್ಯೋಧನ ಸತ್ತ ಅಂದಾಗ ಗಾಂಧಾರಿಗೆ ಬ್ಲೀಡಿಂಗ್ ಇನ್ the breast ಅಂತ ಬರೀತಾನೆ ವ್ಯಾಸ. ಎದೆ ಒಡೀತು ಅಂತ ಬ್ಲೀಡಿಂಗ್ ಇನ್ the breast ಅಂತ ಬರೀತಾನು. ಪುತ್ರ ವ್ಯಾಮೋಹದ ಪರಮೋಚ್ಚ ಭಾವನೆಯಿಂದ ಅವಳು ನಡ್ಗ್ಬಿಟ್ಟು ತಡಿಲಾರ್ದಲ್ನೇ ರಕ್ತಸ್ರಾವವಾಯಿತು ಅಂತ ಮಹಾಭಾರತದಲ್ಲಿ ಉಲ್ಲೇಖ. So what level of emotions would have been there? ಕರಳು ಸಂಕಟ ಹಂಗ ಆಗಲ್ವಾ? ಹ್ಯೂಮನ್ ಲೈಫ್ ಬಿಟ್ಟು ನೀವು ಬರೇ 306 ಅಷ್ಟೇ ಓದಿದ್ರೆ ಇಷ್ಟೇ ಕಾಣೋದು. ಬಿಳಿ ಪೇಪರ್ ಮೇಲೆ ಕರಿ ಅಕ್ಷರ, ಗೊತ್ತಾಯ್ತಲ್ಲ? ಬಿಳಿ ಪೇಪರ್ ಮೇಲೆ ಕರಿ ಅಕ್ಷರ ಅಷ್ಟೇ ಕಾಣೋದು. ಸ್ವಲ್ಪ ಅದ್ರ ಆಚೆಗೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. You must step into the shoes of that lady who committed the suicide. Come what may, she can't come back to this world. ಹಾಗೊಂದ್ ವೇಳೆ ನಿಜವಾಗ್ಲೂ ಹೊಟ್ಟೆ ನೋವಿಂದ ಅವಳು ನರಳ್ತಾನೆ ಇದ್ದಿತ್ತು ಅಂತಂದಿದ್ರೆ ಇವತ್ತೇ ಯಾಕೆ ಸಾಯ್ಬೇಕಾಗಿತ್ತು? ಮೂರ್ ಮಕ್ಕಳಾಗೋ ತನಕ ಯಾಕಾದ್ಲು? ಸ್ಟವ್ ಬರ್ಸ್ಟು, ಹೊಟ್ಟೆ ನೋವು ಸ್ಟ್ಯಾಂಡರ್ಡ್ ಡಿಫೆನ್ಸ್. ಸುಟ್ಟಗಾಯ ಆದ್ರೆ ಸ್ಟವ್ ಬರ್ಸ್ಟು. ಟೀ ಮಾಡ್ಕೊಡಕ್ಕೆ ಎದ್ದಿದ್ಲು 2 ಗಂಟೆನಲ್ಲೇ ಡಮಾರ್ ಅನ್ಬಿಡ್ತು ಸೀಮೆಣ್ಣೆ ಅಂತ. ಹ್ಯಾಂಗ ಹಿಂಗೆಲ್ಲ ಆಯ್ತು ಅಂತಂದ್ರೆ ಹೊಟ್ಟೆ ನೋವು ತಾಳಲ್ಲ. ಈ ಡಿಸ್ಟ್ರಿಕ್ಟ್ ಜಡ್ಜ್ ಇಂದ ಬಂದ್ರೆ ನೋಡಿ ಇದೇ problem. You would have come across such cases many in umpteen number of cases you would have seen. That the reason why we say all these things. ಹೋಗ್ಲಿ ಬಿಡಿ, ಅವ್ರ ಅಬ್ಜೆಕ್ಷನ್ಸ್ ಹಾಕ್ಲಿ ನೋಡೋಣ. Since how long you are in custody? ಹಾಕ್ರಿ ಅಬ್ಜೆಕ್ಷನ್ಸ್. ಅಕೇಶನ್ ಬಂತು ಅಂತ ಹೇಳ್ದೆ, ಇವತ್ತು ಬೆಳಗ್ಗೆನೆ ಖಾಲಿ ಮಾಡ್ಬಿಟ್ಟಿದ್ದೀನಿ ಲಿಸ್ಟು. ಚಕ್ರವರ್ತಿ ಹೇಳ್ದ್ನಲ್ಲ 21/3 ಅಂತ.